ಪ್ರತಿ ಕ್ಷಣವೂ ಆಗುವುದೋ ಈ ಭೂಮಿಗೆ ಜೀವಿಗಳ ಆಗಮನ. ಪ್ರತಿ ಕ್ಷಣವೂ ಆಗುವುದು ಈ ಭೂಮಿಯಿಂದ ಜೀವಿಗಳ ನಿರ್ಗಮನ. ಪ್ರಕೃತಿಯು ಆಗಾಗ ಈ ಭೂಮಿಯ ಮೇಲೆ ಮಾಡುವ ಬದಲಾವಣೆಯ ಸ್ವರೂಪ ಹವಾಮಾನ. ಆದರೆ ಪ್ರತಿದಿನ ಪ್ರತಿಕ್ಷಣ ಮುಖವಾಡ ಧರಿಸಿಕೊಂಡೇ ಸಾಗುವುದು ಮಾನವನ ಜೀವನ. ಬಂದು ಇದ್ದು ಹೋಗುವ ಬದುಕಿನ ಬಂಡಿ ಎಂದೂ ಶಾಶ್ವತವಲ್ಲ, ಅರಿತಿಕೋ ಇದನ್ನ. ಸ್ವಾರ್ಥದಿ ಹಾಳು ಮಾಡಿಕೊಳ್ಳದೆ ಭಗವಂತನು ಕೊಟ್ಟಿರುವ ಈ ಜೀವನಾನ ನಿಸ್ವಾರ್ಥದಿ ಪರೋಪಕಾರದಲ್ಲಿ ತಲ್ಲೀನನಾಗಿ ಸಾರ್ಥಕವಾಗಿಸಿಕೋ ಈ ಶ್ರೇಷ್ಠ ಜನ್ಮಾನ. ಪರೋಪಕಾರದಲ್ಲಿ ತಲ್ಲೀನನಾಗಿ ಸಾರ್ಥಕವಾಗಿಸಿಕೋ ಈ ಶ್ರೇಷ್ಠ ಜನ್ಮಾನ. ಸಾರ್ಥಕವಾಗಿಸಿಕೋ ಈ ಶ್ರೇಷ್ಠ ಜನ್ಮಾನ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ ARUNTUMKUR ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.